ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಒಂದು ಬ್ರೆಡ್ಡಲ್ಲಿ snacks ಮಾಡ್ತಾಯಿದ್ದೀನಿ, ತರಕಾರಿ ಎಲ್ಲ ಹಾಕಿ. ಅದಕ್ಕೆ ನಾನು ತರಕಾರಿ ಮತ್ತು ಚೀಸು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಬೇಕಾಗಿರೋ ಅಂಥ ಮೈದಾ ಮತ್ತು ಕಾರ್ನ್ಫ್ಲೋರು, ಬ್ರೆಡ್ ಪೌಡರು ಮತ್ತು ಬ್ರೆಡ್ ಕ್ರಮ್ಸು ಮತ್ತು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಪುಡಿ, ಸ್ವಲ್ಪ ಮೆಣಸಿನ ಪುಡಿ ಮತ್ತು ಅರಶಿನ ಪುಡಿ ಎಲ್ಲ ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲಿಗೆ ನಾನು ಮೊದಲಿಗೆ ಅಂದರೆ ತರಕಾರಿಲಿ ಮಾಡೋದ್ರಿಂದ ತುಂಬ ಹೆಲ್ದಿಯಾಗಿರುತ್ತೆ. ಹಾಗಾಗಿ ನಾನು ಬೀನ್ಸನ್ನು ತುಂಬ ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಕ್ಯಾರೆಟ್ನ ಸಣ್ಣಗೆ ತುರ್ಕೊಂಡಿದ್ದೀನಿ ಮತ್ತು ಈರುಳ್ಳಿನೂ ಸಣ್ಣಗೆ ಕಟ್ ಮಾಡಿರೋದು ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿರೋದು ಎಲ್ಲ ಹಾಕ್ಕೊಂಡು, ಮತ್ತು ಲಾಸ್ಟಿಗೆ ನಾನು ಚೀಸನ್ನ ತುರಿದು ಇಟ್ಕೊಂಡಿದ್ದೀನಿ. ಚೀಸು ಯಾಕೆಂದರೆ ಮಕ್ಕಳಿಗೆ ಸಖತ್ತು ಇಷ್ಟ ಆಗುತ್ತೆ ಚೀಸು. ಹಾಗಾಗಿ ಇವಾಗ ನೋಡಿ, ನಾನು ಮಸಾಲೆ ಐಟಮ್ ತೊಗೊಂಡಿದ್ನಲ್ಲ, ಚೀಸನ್ನು ಆಮೇಲೆ ಹಾಕ್ಕೊಳ್ಳೋಣ ಅಂತ ಫಸ್ಟಿಗೆ ಮಸಾಲೆ ಐಟಮ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಕೊಂಡು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ನಾವು ಹುರುಳಿಕಾಯಿ ಮತ್ತು ಕ್ಯಾರೆಟ್ಗೆ ಫಸ್ಟು ನಾವು ಮಿಕ್ಸಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಮತ್ತು ಚೀಸ್ ಹಾಕ್ಬಿಟ್ರೆ ಅಂಟೊಂಡು ಥರ ಹಾಗಾಗಿ ಉಳ್ಕೊಬಿಡುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬರೀ ಇದೊಂದೇ ಅಲ್ಲ, ನೀವು ಬೇರೆ ತರಕಾರಿಗಳ್ನೂ ಹಾಕ್ಕೋಬೋದು. ನಾನಿಲ್ಲಿ ಎರಡೇ ತರಕಾರಿ ಇತ್ತು ಅಂತ ಅದೊಂದು ಎರಡನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಮಕ್ಳಿಗೆ ಈ ರೀತಿ ಮಾಡ್ಕೊಡೋದ್ರಿಂದ ತಿಂತಾರೆ. ಹಾಗಾಗಿ ಮತ್ತು ನೋಡಿ, ಬ್ರೆಡ್ಡನ್ನು ಸ್ವಲ್ಪ ಫುಲ್ ರೋಸ್ಟ್ ಮಾಡಿ ನಾನು ಅದನ್ನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಬೈಂಡಿಂಗಿಗೆ ಅಂತ. ಮತ್ತು ನಾನು ಚೀಸನ್ನು ತುರಿದಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ನೀವು ಇದಕ್ಕೆ ಬೇಕು ಅಂದರೆ ಆಲೂಗೆಡ್ಡೆ ಬೇಯಿಸಿ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಬೇಡ, ಚೀಸ್ ಇದೆಯಲ್ಲ ಇದೇ ಸಾಕು ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಚೀಸ್ ಹಾಕಿದ್ರೆ ಮಕ್ಳಿಗೆ ಇಷ್ಟ ಆಗುತ್ತೆ. ಹಾಗಂತ ಜಾಸ್ತಿನೂ ತಿನ್ನಬಾರ್ದು. ಈ ರೀತಿ ತರಕಾರಿ ಜೊತೇಲಿ ಕೊಡೋದು ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಇದನ್ನು ತುಂಬ ಚೆನ್ನಾಗಿ ಮಿಕ್ಸಿಂಗ್ ಮಾಡ್ಕೋಬೇಕು. ನಾವು ನೀರೆಲ್ಲ ಹಾಕೋಬಾರ್ದು, ಏಕೆಂದರೆ ಚೀಸು ಸ್ವಲ್ಪ ಅಂಟುತ್ತೆ ಮತ್ತು ಕ್ಯಾರೆಟಲ್ಲಿ ಮತ್ತು ಈರುಳ್ಳಿಲೆಲ್ಲ ಸ್ವಲ್ಪ ನೀರು ಬಿಡುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಚೆನ್ನಾಗಿ ಮಿದಿಬೇಕು. ಅಂದರೆ ಚಪಾತಿ ಹಿಟ್ಟು ಮಿದಿತೀವಲ್ಲ, ಅದೇ ರೀತಿ ಮಿದ್ದಾಗ ಕ್ಲೀನಾಗಿ ಸ್ಮ್ಯಾಶ್ ಥರ ಆಗುತ್ತೆ, ಒಂದು ಪಲ್ಯ ಥರ ರೆಡಿ ಆಗುತ್ತೆ. ಈಗ ಒಂದೇ ಒಂದು ಸ್ಪೂನಷ್ಟು, ಅಂದರೆ ತುಂಬಾ ಅಂಟುತ್ತಲ್ವ, ನಮಗೆ ಉಂಡೆಗಳು ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಆವಾಗ ಕೈಗೆ ಅಂಟೋದಿಲ್ಲ, ಯಾಕೆಂದರೆ ಚೀಸ್ ಹಾಕಿರೋದ್ರಿಂದ ಕೈಗೆ ಅಂಟೇ ಅಂಟುತ್ತೆ. ಹಾಗಾಗಿ ಇವಾಗ ನೋಡಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳ್ನ ಮಾಡ್ಕೊಳ್ಳೋಣ. ನೀವು ಯಾವ ಡಿಸೈನ್ ಬೇಕಾದರೂ ಮಾಡ್ಕೋಬೋದು, ಮಕ್ಕಳಿಗೆ ಯಾವ ರೀತಿ ಇಷ್ಟ ಆಗುತ್ತೆ ಅಂತ ನೋಡಿಕೊಂಡು ನಾನಿಲ್ಲಿ ಉದ್ದಕ್ಕೆ ಉಂಡೆ ಮಾಡ್ತಾಯಿದ್ದೀನಿ. ಅಂದರೆ ನೀವು ನಿಮಗೆ ಸ್ಕ್ವೇರ್ ಟೈಪ್ ಬೇಕೋ ಅಥವಾ ರೌಂಡ್ ಶೇಪ್ ಬೇಕೋ ಆ ರೀತಿ ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ನೀಟಾಗಿ ಬರುತ್ತೆ. ಯಾಕೆಂದರೆ ನಾವು ತರಕಾರಿ ಎಲ್ಲ ತುಂಬ ಸಣ್ಣ ಕಟ್ ಮಾಡಿರೋದ್ರಿಂದ ಜಾಸ್ತಿ ಏನು ಬರಲ್ಲ ಡಿಸೈನ್ ಎಲ್ಲ ಅನ್ನೋ ಹಂಗೇನಿಲ್ಲ, ಯಾವ ಡಿಸೈನಲ್ಲಿ ಬೇಕಾದರೂ ಮಾಡ್ಕೋಬೋದು. ಈ ರೀತಿ ಉದ್ದಕ್ಕೆ ನಾನು ಮಾಡ್ಕೋತಾ ಇದ್ದೀನಿ. ನಿಮಗೆ ಮಕ್ಕಳಿಗೆ ಜಾಸ್ತಿ ಒಂದೇ ಥರ ಇದ್ದರೆ ಬೇಜಾರಾಗುತ್ತಲ್ವ, ಹಾಗಾಗಿ ಮಕ್ಕಳಿಗೆ ರೌಂಡ್ ಥರ ವಡೆ ಬರುತ್ತೆ ನೋಡಿ, ಅದೇ ಥರ ಮಸಾಲೆ ವಡೆ ಮಾಡ್ದಂಗೂ ಅದೇ ರೀತಿಯೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಈ ರೀತಿ ಉಂಡೆ ಥರ ಮಾಡಿದ್ರೂ ಅದು ಮಾಮೂಲಿ ವಡೆ ಆ ರೀತಿಯೂ ಮಾಡ್ಕೋಬೋದು. ನಿಮ್ಗೆ ಆ ರೀತಿ ಬರಲಿಲ್ಲ ಅಂತಂದರೆ ಈ ರೀತಿ ತಟ್ಬಿಟ್ಟು ರೆಡಿ ಮಾಡಿಕೊಂಡ್ರೆ ಆಯಿತು. ಬಟ್ ಚೀಸ್ ಇರೋದ್ರಿಂದ ಕೈಗೆ ಅಂಟುತ್ತೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಏಕೆಂದರೆ ನಾವು ಈ ರೀತಿ ಮಾಡಿಟ್ಕೊಂಡ್ರೆ ಒಂದು ಸಲ ನಾವು ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನೋಡಿ ಜಾಸ್ತಿ ಏನು ನಾನು ತರಕಾರಿ ಎಲ್ಲ ತಗೊಂಡಿಲ್ಲ, ಬರೀ ಒಂದೊಂದು ಹಿಡಿವಷ್ಟು ಅಷ್ಟೇ, ಒಂದೇ ಒಂದು ಕ್ಯಾರೆಟ್ ಅಷ್ಟೇ, ಜಾಸ್ತಿನೂ ತೊಗೊಂಡಿಲ್ಲ. ಎಷ್ಟು ಉಂಡೆಗಳಾಗಿದೆ ನೀವೇ ನೋಡಿ. ನೋಡಿ ನಾನು ಸ್ವಲ್ಪ ವಡೆ ಟೈಪು ಒಂದು ಸ್ವಲ್ಪ ಉದ್ದಕ್ಕೆ ಈ ರೀತಿ ನಾನು ಉಂಡೆಗಳ್ನ ಮಾಡಿಟ್ಕೊಂಡಿದ್ದೀನಿ. ಇವಾಗ ಈ ರೀತಿ ಒಂದು ಸಲ ಮಾಡಿಟ್ಕೊಂಡ್ರೆ ನಮಗೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗಾಗಿ ಇವಾಗ ಒಂದು ಬೌಲ್ ತೊಗೊಳ್ಳೋಣ. ಈಗ ಈ ರೀತಿ ಮಾಡಿರೋದ್ರಿಂದ ಇದನ್ನು ಬೈಂಡಿಂಗಿಗೆ ನಾವು ಒಂದು ಬೌಲ್ ತೊಗೊಂಡು ನಾನಿಲ್ಲಿ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡು ಇಲ್ಲಿ ಕಲಿಸ್ಕೋಬೇಕು. ನೀವು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಯಾಕೆಂದರೆ ಬರೀ ಹಿಟ್ಟಿರುತ್ತಲ್ವ, ಹಾಗಾಗಿ ಟೇಸ್ಟ್ ಬರಲ್ಲ. ಹಾಗೆ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡು ನಿಮಗೆ ಚಿಲ್ಲಿ ಫ್ಲೆಕ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಆಲ್ರೆಡಿ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ, ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಯಾಕೆಂದರೆ ಮಕ್ಕಳಿಗೆ ಬಾಯಿಗೆ ಸಿಕ್ಕಿದ್ರೆ ಖಾರ ಆಗುತ್ತೆ ಅಲ್ವಾ, ಹಾಗಾಗಿ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ. ನೀವು ಬೇಕು ಅಂದರೆ ಹಾಕ್ಕೋಬೋದು. ಇವಾಗ ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅಂದರೆ ತುಂಬ ಗಟ್ಟಿಗೆ ಮಾಡ್ಕೋಬಾರ್ದು, ಈ ಹದದಲ್ಲಿ ಮಾಡ್ಕೋಬೇಕು. ಸ್ವಲ್ಪ ಬೈಂಡಿಂಗ್, ಯಾಕೆಂದರೆ ನಾವಿಲ್ಲಿ ಬ್ರೆಡ್ಡನ್ನು ಬೈಂಡಿಂಗ್ ಮಾಡ್ತಾಯಿಲ್ಲ, ಬರೀ ಕಾರ್ನ್ಫ್ಲೋರಲ್ಲಿ ನಾವು ಬೈಂಡಿಂಗ್ ಮಾಡ್ತಾ ಇರೋದ್ರಿಂದ ಕ್ಲೀನಾಗಿ ಬೈಂಡಿಂಗ್ ಆಗಬೇಕು. ಚೀಸ್ ಇರೋದ್ರಿಂದ ತುಂಬಾ ಅಂಟುಬಿಡುತ್ತೆ. ಹಾಗಾಗಿ ಇವಾಗ ನಾನು ಬ್ರೆಡ್ ಕ್ರಾಮ್ಸಲ್ಲಿ ಅದ್ದಿ ನೀಟಾಗಿ ಈ ರೀತಿ ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೋಬೇಕು. ಯಾಕೆಂದರೆ ಬ್ರೆಡ್ ಕ್ರಾಮ್ಸ್ ಎಲ್ಲ ಚೆನ್ನಾಗಿ ಅಂಟ್ಕೋಬೇಕು, ಇಲ್ಲ ಅಂದರೆ ತುಂಬ ಚೀಸ್ ಇರೋದ್ರಿಂದ ನಮಗೆ ಎಣ್ಣೆಲಿ ಹಾಕಿದಾಗ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಈ ರೀತಿ ಬೈಂಡಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಅದ್ದಿ ನೀಟಾಗಿ ಬೈಂಡಿಂಗ್ ಆಗಬೇಕು. ಬ್ರೆಡ್ ಕ್ರಮ್ಸು ತುಂಬ ಚೆನ್ನಾಗಿ, ನಾನು ವೈಟ್ ಬ್ರೆಡ್ ಪುಡಿನ ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಬ್ರೌನ್ ಕಲರ್ನ ನಾನು ಬೈಂಡಿಂಗಿಗೆ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಟೇಸ್ಟು ಸ್ವೀಟ್ ಬರಲ್ಲ, ಅದು ಸ್ವಲ್ಪ ಉಪ್ಪು ಸಾಲ್ಟು ಬ್ರೆಡ್ ತೊಗೊಂಡಿರೋದ್ರಿಂದ ಸ್ವಲ್ಪ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅದನ್ನು ತೊಗೊಂಡಿದ್ದೀನಿ. ನೋಡಿ, ನಾನು ಉಂಡೆ ಕಟ್ಟಿ ಅದನ್ನು ಮಾಡಿದ್ದೆ, ಸ್ವಲ್ಪ ವಡೆ ಟೈಪ್ ಆ ಟೈಪನ್ನು ಮಾಡಿದ್ದೀನಿ. ಅದೊಂಥರ ನೋಡೋಕ್ಕೂ ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ ಮಕ್ಕಳಿಗೆ, ನೋಡೋಕ್ಕೆ ಖುಷಿಯಾಗಿ ತಿಂತಾರೆ ಅವರೂ. ಹಾಗಾಗಿ ನೋಡಿ ಈ ರೀತಿ ಇದನ್ನು ಅಷ್ಟೇ ನೀಟಾಗಿ ಬೈಂಡಿಂಗ್ ಮಾಡಿಕೊಂಡ್ರೆ ಸಾಕು. ತರಕಾರಿ ಎಲ್ಲ ಅಂದರೆ ಒಡೊಡ್ಕೆ ಏನಾಗಲ್ಲ, ನೀಟಾಗಿ ಬೈಂಡಿಂಗ್ ಮಾಡಬೇಕಷ್ಟೇ. ಯಾಕೆಂದರೆ ನಾವು ಕಾರ್ನ್ಫ್ಲೋರಲ್ಲಿ ಅದ್ದಿ ಎಲ್ಲ ರೆಡಿ ನೋಡಿ ಈ ರೀತಿ ನಾನು ರೆಡಿ ಮಾಡಿಟ್ಕೊಂಡ್ರೆ ಅದು ಬ್ರೆಡ್ ಕ್ರಮ್ಸು ತುಂಬ ಚೆನ್ನಾಗಿ ಅದಕ್ಕೆ ಅಂಟ್ಕೊಳ್ಳುತ್ತೆ. ಆ ರೀತಿ ಮಾಡಿಟ್ರೆ ಇವಾಗ ನೋಡಿ ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ ಎಣ್ಣೆ ಕಾಯ್ದಿದೆ. ಇವಾಗ ನೋಡಿ ಎರಡೇ ಬಿಡಬೇಕು, ಅಂದರೆ ಸ್ವಲ್ಪ ಎಣ್ಣೆ ಹಾಕಿದ್ದೀವಲ್ಲ, ಬ್ರೆಡ್ ಕ್ರಮ್ಸ್ ಹಾಕಿರೋದ್ರಿಂದ ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಅಂದರೆ ಸ್ವಲ್ಪ ಗುಂಡು ಬಾಣಲಿಗಳಲ್ಲಿ ಮಾಡ್ಕೊಳ್ಳೋದು ತುಂಬ ಬೆಟರ್. ಆವಾಗ ಕಡಿಮೆ ಎಣ್ಣೆನೂ ಹಿಡಿಸುತ್ತೆ, ಬಟ್ ಚೆನ್ನಾಗಿ ಬೇಯಬೇಕು. ನಾವು ಜಾಸ್ತಿ ಹಾಕ್ಬಿಟ್ರೆ ಚೀಸ್ ಹಾಕಿರೋದ್ರಿಂದ ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ನಾನು ಸ್ಟಾರ್ಟಿಂಗ್ ಹಾಗೆ ಹಾಕಿದ್ದೆ, ಅದು ನೋಡಿ ಅಂಟ್ಕೊಂಡೇ ಬಿಡ್ತು. ಆಮೇಲೆ ಎತ್ಬಿಟ್ಟೆ ನಾನು ಬೇಡ ಅಂತ. ಇವು ಚೆನ್ನಾಗಿ ಬಂತು ನೋಡಿ. ಅದು ಜಾಸ್ತಿ ಹಾಕ್ಕೋಬಾರ್ದು, ಯಾಕೆಂದರೆ ಎಣ್ಣೆ ನಾವು ಕಡಿಮೆ ಬಿಟ್ಟಿರ್ತೀವಲ್ವ, ಆವಾಗ ಎರಡೆರಡೇ ಹಾಕ್ಕೊಂಡು ಮಾಡ್ಕೋಬೇಕು. ಒಂದೇ ಸಲ ಬೇಗ ಆಗುತ್ತೆ ಅಂತ ಹಾಕಿದಾಗ ನೋಡಿ ಆ ರೀತಿ ಅಂಟ್ಕೊಬಿಡುತ್ತೆ. ಅಂದರೆ ಚೀಸ್ ಹಾಕಿರೋದ್ರಿಂದ ಅಂಟುತ್ತಷ್ಟೇ. ನೀವು ಬರೀ ತರಕಾರಿ ಎಲ್ಲ ಮಾಡೋದಾದರೆ ಬರೀ ಆಲೂಗೆಡ್ಡೆನ ಬೇಯಿಸ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಬ್ರೆಡ್ ಕ್ರಮ್ಸ್ ಹಾಕ್ಕೊಂಡು ಅದೂ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಬೈಂಡಿಂಗಿಗೆ ನೀವು ಬ್ರೆಡ್ ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೋಬೋದು ಈ ಥರ. ಬಟ್ ತರಕಾರಿ ತಿನ್ನಲ್ಲ ಮಕ್ಕಳು ಅಂತ ಅಂದಾಗ ಈ ರೀತಿ ಮಾಡಿಕೊಟ್ಟೆ ದೊಡ್ಡವರಿಂದ ಸಣ್ಣವ್ರವರೆಗೂ ತಿಂದೇ ತಿಂತಾರೆ, ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ನೋಡಿ ಸಂಜೆ ಸ್ನ್ಯಾಕ್ಸು ರೆಡಿ ಆಯಿತು. ಮಕ್ಕಳು ಸ್ಕೂಲಿಂದ ಬಂದಾಗ ಇಲ್ಲ ಸಂಜೆ ಕಾಫಿ ಟೈಮಲ್ಲಿ ಈ ರೀತಿ ಮಾಡಿಕೊಂಡು ತಿಂತಾಯಿದ್ರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.